ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. shirdi ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿ ಬಾಬಾರವರು tarot ಗೈಡೆನ್ಸ್ ಮೂಲಕ ನಿಮ್ಮ ಕೆಲಸ ಎಷ್ಟು ದಿನಗಳಲ್ಲಿ, ಎಷ್ಟು ವಾರಗಳಲ್ಲಿ, ಎಷ್ಟು ತಿಂಗಳುಗಳಲ್ಲಿ ಆಗುತ್ತದೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಏನೇನು ಅವಕಾಶಗಳು, ಏನೇನು ಅಡ್ವೈಸಸ್, ಏನೇನು ಗೈಡೆನ್ಸ್ಗಳನ್ನು ನೀಡ್ತಿದ್ದಾರೆ ಅಂತಲೂ ತಿಳಿಸ್ಕೊಡ್ತೀನಿ. ಮನಸ್ಸಿನಿಂದ ಸಾಯಿಬಾಬಾರವರನ್ನು ಪ್ರಾರ್ಥಿಸುತ್ತಾ ಈ ಒಂದು tarot ಗೈಡೆನ್ಸ್ನ ಅಡ್ವೈಸ್ನ ಕೇಳ್ರಿ. ಹಾಗಾದರೆ ಪ್ರಾರಂಭಿಸೋಣ ಬನ್ನಿ ಸ್ನೇಹಿತರೆ. ಎಂದಿನಂತೆ ನಾನು ಇಲ್ಲಿ 5 ಕಾರ್ಡುಗಳನ್ನು ಇಟ್ಟಿದ್ದೇನೆ. ಆ ಕಾರ್ಡ್ಗಳ ಮೇಲೆ 1ರಿಂದ 5ರವರೆಗೆ ನಂಬರ್ಗಳಿವೆ. ನಿಮಗೆ ಯಾವ ಒಂದು ನಂಬರಿನ ಕಾರ್ಡ್ ಕನೆಕ್ಟ್ ಆಗುತ್ತೋ ಅದನ್ನು ನೀವು ಆಯ್ಕೆ ಮಾಡಿಕೊಳ್ಳಿ ಸ್ನೇಹಿತರೆ. ಒಂದೆರಡು ನಿಮಿಷ ವಿಡಿಯೋನ ಪಾಸ್ ಮಾಡ್ರಿ, ಮನಸ್ಸಿಂದ ಬಾಬನ್ಗೆ ಪ್ರಾರ್ಥಿಸ್ರಿ. ನಿಮ್ಮ ಪ್ರಶ್ನೆಗೆ ಏನು ಉತ್ತರ ಇದೆ ಅಂತ ನಾನು ಇವಾಗ ತಿಳಿಸಿಕೊಡ್ತೇನೆ ಸ್ನೇಹಿತರೆ. ಯಾರೆಲ್ಲ ಮೊದಲನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಏನೆಂದರೆ, ನೀವು ಅಂದುಕೊಂಡ ಕೆಲಸ ಶೀಘ್ರದಲ್ಲೇ ಆಗುತ್ತದೆ ಅಂತ ಹೇಳ್ತಿದ್ದಾರೆ. ಅದು ಬರೀ ಶೀಘ್ರ ಅಲ್ಲ, ಬಹು ಶೀಘ್ರದಲ್ಲೇ ಆಗುತ್ತದೆ ಅಂತ ಹೇಳ್ತಿದ್ದಾರೆ. ನೀವು ಕಾಯುತ್ತಿರುವ ಅದೃಷ್ಟದ ಬಾಗಿಲುಗಳು ಬಹು ಶೀಘ್ರದಲ್ಲೇ ತೆಗೆಯಲಿವೆ. ಬಾಬಾ ಹೇಳುತ್ತಿದ್ದಾರೆ, ನನ್ನ ಮೇಲಿಟ್ಟ ನಂಬಿಕೆಯಿಂದ ಪ್ರಾರ್ಥಿಸುತ್ತಾ ಇರು, ನಾನು ಯಾವತ್ತೂ ತಡ ಮಾಡದೇನೆ ನಿನಗೆ ಏನನ್ನು ಕೊಡಬೇಕೋ ಅದನ್ನು ಶೀಘ್ರವಾಗಿ ಕೊಡುತ್ತೇನೆ ಅಂತ ಹೇಳ್ತಿದ್ದಾರೆ. ಇನ್ನು ನಿಮ್ಮ ಜೀವನದಲ್ಲಿ ಬಾಬಾ ಏನನ್ನ ತರ್ತಿದ್ದಾರೆ ಅಂತಂದ್ರೆ ಬಿಗ್ ಹ್ಯಾಪಿ ಚೇಂಜಸ್. ಹೌದು, ಸಾಯಿಬಾಬಾ ಒಂದು ಅದ್ಭುತವಾದ ಆಶೀರ್ವಾದ ಮಾಡ್ತಿದ್ದಾರೆ ನಿಮ್ಮ ಜೀವನಕ್ಕೆ. ನಿಮ್ಮ ಜೀವನದಲ್ಲಿ ಶೀಘ್ರದಲ್ಲೇ ದೊಡ್ಡ ಸಂತೋಷಕರ ಬದಲಾವಣೆ ಬರಲಿದೆ. ಇದು ಉದ್ಯೋಗವಿರಬಹುದು, ಮದುವೆ ಆಗಿರಬಹುದು, ಅಥವಾ ಆರೋಗ್ಯದಲ್ಲಿ ಚಮತ್ಕಾರವೂ ಆಗಿರಬಹುದು ಅಂತ ಒಂದು ಮೆಸೇಜ್ನ ಕೊಡ್ತಿದ್ದಾರೆ. ಅಥವಾ ಇನ್ಯಾವುದೇ ವಿಷಯವಾಗಿ ನೀವು ಕೇಳ್ತಿರ್ತೀರಾ ಅಂತ ಇಟ್ಕೊಳ್ರಿ. ಹೇಗೆ ಮನೆ ಕಟ್ಸೋದು, ಮನೆ ಜಾಗ ತಗೊಳೋದು, ಹೊಲದ್ದು, ಕೋರ್ಟಿಂದು, ಅಥವಾ ಮಕ್ಕಳ ವಿಷಯವಾಗಿ, ಯಾವುದೇ ವಿಷಯವಾಗಿ ಆಗಿರಲಿ, ಬಾಬಾ ಶೀಘ್ರದಲ್ಲೇ ದೊಡ್ಡ ಸಂತೋಷಕರ ಬದಲಾವಣೆ ತರ್ತಿದ್ದಾರೆ ಅಂತನೂ ಒಂದು ಸಂದೇಶನ ಕೊಡ್ತಿದ್ದಾರೆ. ಇನ್ನೇನು ಹೇಳ್ತಿದ್ದಾರೆ ಅಂತಂದ್ರೆ, ಬದಲಾವಣೆ. ಹೌದು, ನೀವು ಎದುರಿಸುತ್ತಿರುವ ಸಂಕಷ್ಟಗಳು ಶಾಶ್ವತವಲ್ಲ, ಬದಲಾವಣೆ ಆಗುತ್ತೆ. ಇದು ಒಂದು ದೈವಿಕ ಪಯಣ, ಅಂದ್ರೆ ನನ್ನ ಒಂದು ಕೃಪೆ ನಿಮ್ಮ ಮೇಲಿದೆ. ಬದಲಾವಣೆ ಅಂದರೆ ಯಾತನೆ, ಕಷ್ಟ ಅಲ್ಲ. ನೀವೇನೀಗ ಅನುಭವಿಸ್ತಿದ್ದೀರಲ್ಲ ಅದು ಅಲ್ಲ, ಅದು ಬಾಬಾ ನಿಮಗಾಗಿ ಹೊಸ ಬಾಗಿಲು ತೆಗೆಯುತ್ತಿದ್ದಾರೆ ಎಂಬುದು ಒಂದು ಬದಲಾವಣೆ. ಬಾಬಾ ಒಂದು ಹೊಸ ಅವಕಾಶನ ತರೋ ಮೂಲಕ ನಿಮ್ಮ ಜೀವನದಲ್ಲಿ ಬದಲಾವಣೆನ ತರ್ತಿದ್ದಾರೆ. ಇದು ಎಲ್ಲ ಏನು ಬದಲಾವಣೆ ಬಗ್ಗೆ ಇನ್ನೂ ಡೀಪಾಗಿ ಹೇಳೋದಾದ್ರೆ, ನಿಮ್ಮ ಜೀವನ ಬರಡು ಭೂಮಿ ಏನಾಗಿತ್ತಲ್ಲ, ಈಗ ನಿಮ್ಮ ಜೀವನದಲ್ಲಿ ಹಚ್ಚ ಹಸಿರು ತರ್ತಿದ್ದಾರೆ ಬಾಬಾ, ಸಮೃದ್ಧಿನ ತರ್ತಿದ್ದಾರೆ, ಏಳಿಗೆನ ತರ್ತಿದ್ದಾರೆ ಅನ್ನೋದು ಇಲ್ಲಿ ಬಾಬಾ ಒಂದು ಮೊದಲನೇ ಕಾರ್ಡ್ ಯಾರು ಆಯ್ಕೆ ಮಾಡಿದ್ರಲ್ಲ ಅವರಿಗೆ ಸೂಚಿಸ್ತಿದ್ದಾರೆ. ಅದು ಯಾವಾಗ? ಶೀಘ್ರದಲ್ಲಿ, ಬಹು ಶೀಘ್ರದಲ್ಲಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಗುಡ್ ಕಾರ್ಡ್ ಇದು. ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಎ ಇಯರ್ ಫ್ರಮ್ now, ಇಂದಿನಿಂದ ಒಂದು ವರ್ಷದಲ್ಲಿ ನಿಮ್ಮ ಕೆಲಸಗಳು ಆಗುತ್ತದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಇಚ್ಛೆಗಳ ಫಲ ಇಂದಿನಿಂದ ಒಂದು ವರ್ಷದೊಳಗಡೆ ನಿಶ್ಚಿತವಾಗಿಯೇ ಸಿಕ್ಕಲಿದೆ ಅಂತ ಹೇಳ್ತಿದ್ದಾರೆ. ದೇವರು ತಾಳ್ಮೆಗೆ ಪರೀಕ್ಷೆ ಹಾಕಬಹುದು, ಆದರೆ ಬಹುಮಾನ ಅಸಾಧಾರಣವಾಗಿರುತ್ತದೆ ಅಂತ ಹೇಳ್ತಿದ್ದಾರೆ. ನೀವು ಅಂದುಕೊಂಡಿದ್ದಕ್ಕಿಂತ ಮಿಗಿಲಾದದ್ದನ್ನ ಕೊಡ್ತೀನಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ ಇನ್ನೇನ್ ಕೊಡ್ತಿದ್ದಾರೆ ಅಂದ್ರೆ ಒಳ್ಳೊಳ್ಳೆ ಅವಕಾಶನ ಕೊಡ್ತಿದ್ದಾರೆ. ಹೊಸ ಅವಕಾಶ ನಿಮ್ಮನ್ನು ಹುಡುಕುತ್ತಿದೆ. ಇದು ನಿಮ್ಮ ಬದುಕನ್ನು ಬದಲಾಯಿಸಬಹುದಾದ ಕೆಲಸ, ಹಣಕಾಸು, ಆತ್ಮಬಲದ ಅವಕಾಶವಾಗಿದೆ ಅಂತಾನು ಹೇಳ್ತಿದ್ದಾರೆ. ಇನ್ನು ಒಳ್ಳೊಳ್ಳೆ ಸಂಬಂಧಗಳ ಆಪರ್ಚುನಿಟಿಗಳು ನಿಮ್ಮ ಜೀವನದಲ್ಲಿ ಬರ್ತವೆ. ಒಳ್ಳೆ ಸೋಲ್ಮೇಟ್ ಕೂಡ ನಿಮ್ಮ ಜೀವನದಲ್ಲಿ ಸಿಗ್ತಾರೆ ಅಂತಾನು ಹೇಳ್ತಿದ್ದಾರೆ. ಅಂದ್ರೆ ನೀವು ಈ ಅವಕಾಶನ ಬಳಸ್ಕೊಳೋದಕ್ಕೆ ನೀವು ರೆಡಿ ಆಗಿರ್ರಿ ಅಂತ ಹೇಳ್ತಿದ್ದಾರೆ. ಬಾಬಾ ಕೊಟ್ಟಿರ್ತಕ್ಕಂಥ ಅವಕಾಶಗಳನ್ನ ನೀವು ಗುರುತಿಸೋದನ್ನ ಕಲೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಇನ್ನೂ ಒಂದು ಸ್ಪೆಷಲ್ ಸಜೆಷನ್, ಅಡ್ವೈಸ್, ಗೈಡೆನ್ಸ್ ಏನ್ ಕೊಡ್ತಿದ್ದಾರೆ ಅಂದ್ರೆ ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್, ಸಂತೋಷದ ಕಾಲ ಬರ್ತಿದೆ ಅಂತಾನು ಹೇಳ್ತಿದ್ದಾರೆ. ಗುಡ್ ನ್ಯೂಸ್ ಕೇಳ್ತೀರಾ, ತುಂಬಾನೇ ಅದ್ಭುತವಾದ ಸಂತೋಷಕರವಾದ ದಿನಾನ, ಟೈಮ್ನ ಸ್ಪೆಂಡ್ ಮಾಡ್ತೀರಾ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಅನ್ಕೊಂಡಿದ್ದು ನಿಜ ಆಗುತ್ತೆ ಅಂತೇಳಿ ಆ ಸಮಯನೂ ಇವಾಗ ಬಂದಿದೆ. ಮನೆಯಲ್ಲಿ ಮದುವೆ, ಹುಟ್ಟುಹಬ್ಬ ಅಥವಾ ಯಾವುದೇ ಕೆಲಸದ ಪ್ರಾರಂಭ, ಏನಾದ್ರೂ ಸಂತೋಷ ಸುದ್ದಿ ಆಗಬಹುದು, ಒಟ್ಟು ಸೆಲೆಬ್ರೇಷನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ಏನಂದ್ರೆ ಬಾಬಾರ ದಯೆಯ ಫಲ, ಇದು ನಿಮ್ಮ ಒಂದು ಭಕ್ತಿಯ ಫಲ, ಸಂತೋಷದ ಕಾಲ ಇದು ಅಂತ ಹೇಳ್ತಿದ್ದಾರೆ. ಆಮೇಲೆ ಸಮಸ್ಯೆಗಳು ಕಡಿಮೆ ಆಗಲಿವೆ, ಶೀಘ್ರದಲ್ಲೇ ನೀವು ಬಾಬಾರವರ ದರ್ಶನ ಮಾಡ್ತೀರಾ ಅಂತೇಳಿ ಒಂದು ಮೆಸೇಜ್ ನ ಕೊಡ್ತಿದ್ದಾರೆ ಸ್ನೇಹಿತರೆ. ಮೂರನೇ ಕಾರ್ಡನ್ನು ಆಯ್ಕೆ ಮಾಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಕೆಲವು ವಾರಗಳಲ್ಲಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಕೆಲವು ವಾರಗಳಲ್ಲಿ ನಿಮ್ಮ ಆಸೆ ಅಥವಾ ನೀವು ಏನು ಕೇಳಿದ್ರಲ್ಲ, ನಿಮ್ಮ ಕೆಲಸನೇ ಆಗಿರಲಿ ಏನೇ ಆಗಲಿ, ಅವು ಕೆಲವು ವಾರಗಳಲ್ಲಿ ಈಡೇರಲಿದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಉತ್ತರ ಸ್ಪಷ್ಟವಾಗಿ ಕೆಲವು ವಾರಗಳಲ್ಲಿ ಸಿಗಲಿದೆ ಅಂತ ಹೇಳ್ತಿದ್ದಾರೆ. ಇನ್ನು ನಿಮ್ಮ ಜೀವನದಲ್ಲಿ ಬಾಬಾರವರು ಏನನ್ನ ಕಳಿಸ್ತಿದ್ದಾರೆ ಅಂತಂದ್ರೆ ಸಹಾಯ ಮಾಡುವವರನ್ನ ಕಳಿಸ್ತಿದ್ದಾರೆ, ಹೆಲ್ಪ್ಫುಲ್ ಪೀಪಲ್ನ ಕಳಿಸ್ತಿದ್ದಾರೆ. ಬಾಬಾ ನಿಮ್ಮ ಜೀವನದಲ್ಲಿ ಸಹಾಯ ಮಾಡುವ ವ್ಯಕ್ತಿಗಳನ್ನು ಕಳುಹಿಸುತ್ತಿದ್ದಾರೆ. ಇದು ಸ್ನೇಹಿತ, ಗುರು, ಭಕ್ತ ಅಥವಾ ಕುಟುಂಬದವರು ಯಾರೇ ಆಗಿರಬಹುದು. ಒಟ್ಟು ನಿಮಗೆ ಅವರ ಮೂಲಕ ಬಾಬಾನೇ ಬಂದು ಸಹಾಯ ಮಾಡ್ತಾರೆ. ನಿಮ್ಮ ಒಂದು ಕೆಲಸಕ್ಕೆ ಅಥವಾ ನಿಮ್ಮ ಒಂದು ಏನು ಆಸೆ ಇದೆಯಲ್ಲ ಅದಕ್ಕೆ ಸಪೋರ್ಟ್ ಆಗಿ ಬಂದು ನಿಲ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರವಾಗಿ ಬಾಬಾನೇ ಸ್ವತಃ ಒಬ್ಬ ಸಹಾಯಕನನ್ನ ಕಳುಹಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಬಂದಿರತಕ್ಕಂತಹ ಸಹಾಯಕರನ್ನ ನೀವು ಗುರುತಿಸ್ಬೇಕು. ಅವರು ಬಾಬಾರ ರೂಪದಲ್ಲೇ ಇರ್ತಾರೆ. ನಿಮಗೆ ಅನುಕೂಲವಾಗ್ಲಿ, ನಿಮ್ಮ ಒಂದು ಭಕ್ತಿಗೆ ಮೆಚ್ಚಿ ಈ ಒಂದು ಅವಕಾಶನ ಕೊಡ್ತಿದ್ದೀನಿ, ಈ ಒಂದು ಸಹಾಯಕರನ್ನ ನಿಮಗಾಗಿ ಕಳಿಸ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಗ್ರೇಸ್ ಅಂದ್ರೆ ದಯೆ. ದಯೆ ಏನಕ್ಕೆ ನಿಮ್ಮ ಮೇಲೆ ತೋರಿಸ್ತಿದ್ದಾರೆ ಅಂತಂದ್ರೆ, ನೀವು ಈ ಜೀವನದಲ್ಲಿ ಅನುಭವಿಸುತ್ತಿರುವುದು ಕೇವಲ ಪಾಪ ಅಥವಾ ಫಲವಲ್ಲ, ಅದು ನಿಮ್ಮ ಆತ್ಮದ ಹೆಜ್ಜೆ ಅಂತ ಹೇಳ್ತಿದ್ದಾರೆ. ನನ್ನ ಒಂದು ದಯೆಯಿಂದ ನೀವು ಈ ಪಾಠಗಳನ್ನು ಕಲಿಯುತ್ತಿದ್ದೀರಿ, ಅದನ್ನ ಅಳವಡಿಸ್ಕೊಳ್ರಿ, ಅರ್ಥ ಮಾಡ್ಕೊಳ್ರಿ. ಪ್ರತಿಯೊಂದು ಕಷ್ಟಕ್ಕೂ ಒಂದು ಕಾರಣವಿದೆ, ಪ್ರತಿಯೊಂದು ನಿರೀಕ್ಷೆಗೂ ಒಂದು ಸಮಯವಿದೆ. ನೀನು ಕೇಳ್ತಿರೋದಕ್ಕೆ ಈಗ ಒಂದು ಸಮಯ ಬಂದಿದೆ. ಇನ್ನು ಕೆಲವು ವಾರಗಳಲ್ಲಿ ನೀನೇನು ಬೇಡಿದ್ದಲ್ಲ ಅದನ್ನ ನಾನು ಕೊಡ್ತೀನಿ, ನನ್ನ ಆಶೀರ್ವಾದ ಕೃಪೆ ನಿನ್ನ ಮೇಲಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಬಾಬಾ. ಅವರ ಒಂದು ಕೃಪೆಯಿಂದ ನಿಮ್ಮ ಜೀವನದಲ್ಲಿ ತುಂಬಾನೇ ಒಳ್ಳೆಯ ಬದಲಾವಣೆಗಳು ಬರುತ್ತದೆ. ನನ್ನ ಒಂದು ಕೃಪಾ ಆಶೀರ್ವಾದ ನಿನ್ನ ಮೇಲೆ ಸದಾ ಇರುತ್ತದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ನಾಲ್ಕನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಸಾಯಿಬಾಬಾರವರ ಉತ್ತರ ಅಂದರೆ ಮುಂದೆ ಬರುವ 2ರಿಂದ 4 ತಿಂಗಳುಗಳಲ್ಲಿ ನಿಮ್ಮ ಕೆಲಸಗಳು ಆಗುತ್ತದೆ, ಬದಲಾವಣೆಗಳು ಬರುತ್ತದೆ, ನಿಮ್ಮ ಜೀವನದಲ್ಲಿ ಪ್ರಬಲವಾಗಿ ಬರ್ತಕ್ಕಂಥ ಸಾಧ್ಯತೆ ಇದೆ ಅಂತ ಬಾಬಾ ನಿಮ್ಗೆ ಹೇಳ್ತಿದ್ದಾರೆ. ಇದಕ್ಕೆ ಒಂದು ಸಜೆಷನ್ ಏನಂತಂದ್ರೆ, ಈ ದಾರಿಗೆ ನೀನು ಸಿದ್ಧನಾಗಿರ್ಬೇಕು. ಬಾಬಾ ನಿಮ್ಮ ಜೀವನದಲ್ಲಿ ದಿವ್ಯವಾದ ಸಂದೇಶನ ಏನೋ ಕೊಡ್ತಿದ್ದಾರೆ, ಏನು ಅಂತ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ಪಾಠ ಬಾಬಾ ನೇರವಾಗಿ ನಿಮ್ಮ ಹೃದಯಕ್ಕೇನೆ ಹೇಳ್ತಿದ್ದಾರೆ. ಅಂದ್ರೆ ನೀವು ಮನಸ್ಸಿಂದ ಇದನ್ನು ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಳ್ರಿ. ಏನು ಅಂದ್ರೆ, ನನ್ನ ಮೇಲೆ ನೀನು ಸಂಪೂರ್ಣವಾದ ನಂಬಿಕೆ ಇಟ್ಕೋ, ಪ್ರತಿ ಹೆಜ್ಜೆನೂ ನಾನು ನಿನ್ನೊಂದು ಅಬ್ಸರ್ವ್ ಮಾಡ್ತಿದ್ದೀನಿ, ನೀನು ಕರೆಕ್ಟಾಗಿರು, ಸತ್ಯದ ದಾರಿಯಲ್ಲಿ ನಡೆ, ನೀನು ತಾಳ್ಮೆ ಮತ್ತು ಶ್ರದ್ಧೆನ ಇಟ್ಕೊಂಡ್ರೆ ನಿನಗೆ ಒಳ್ಳೆಯ ಫಲನ ನಾನೇ ಕೊಡ್ತೀನಿ, ನನ್ನ ಮೇಲೆ ನಿನ್ನ ನಂಬಿಕೆನ ವಿಶ್ವಾಸನ ಇಟ್ಕೋ ಅಂತ ಹೇಳ್ತಿದ್ದಾರೆ. ಏನು ನೀವು ಯಾವ ಒಂದು ವಿಷಯವಾಗಿ ಕೇಳ್ತಿದ್ದೀರಲ್ಲ, ಇನ್ನು ಕೆಲವು ತಿಂಗಳುಗಳಲ್ಲಿ ಆಗುತ್ತೆ ಅಂತ ಹೇಳ್ತಿದಾರಲ್ಲ ಬಾಬಾ, ಆ ವಿಷಯವಾಗಿ ನೀವು ನನ್ನ ಮೇಲೆ ನಂಬಿಕೆ ಇಟ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಮತ್ತೆ ಇನ್ನೊಂದು ಅಡ್ವೈಸ್ ಏನ್ ಕೊಡ್ತಿದ್ದಾರೆ ಅಂದ್ರೆ, ಸೋಲ್ ಜರ್ನಿ ಅಂದ್ರೆ ನಿಮ್ಮ ಒಂದು ಆಂತರಿಕ ಯಾನದಲ್ಲಿ ಉತ್ತರಗಳಿಲ್ಲದ ಪಯಣ ನಡೆಸ್ತಾ ಇದ್ದೀರಾ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರನೇ ಸಿಗ್ತಿಲ್ಲ, ಕನ್ಫ್ಯೂಷನ್ಸ್ ಅಲ್ಲಿದ್ದೀರಾ, ಏನಕ್ಕೆ ಈಗ ಆಗ್ತಿದೆ ಏನು ಅನ್ನೋದೇ ನಿಮಗೆ ಅರ್ಥ ಆಗ್ತಿಲ್ಲ. ಆದರೆ ಹೆದರ್ಕೊಳೋ ಅವಶ್ಯಕತೆ ಇಲ್ಲ, ಮಾರ್ಗ ನಿಮ್ಮ ಮುಂದೆ ಬಹಳ ಶೀಘ್ರವಾಗಿ ಸ್ಪಷ್ಟವಾಗುತ್ತೆ. ಅಂದ್ರೆ ಕ್ಲಿಯರ್ ಆಗಿ ನಿಮ್ಮ ಮುಂದೆ ಮಾರ್ಗ ನಾನು ತೋರಿಸ್ತೀನಿ ನಿಮಗೆ. ನಾನು ತೋರಿಸೋದ್ರಿಂದ ನಿಮಗೆ ಅದು ಈಸಿ ಆಗುತ್ತೆ. ನಿಮ್ಮ ಕನ್ಫ್ಯೂಷನ್ಸ್ ಆಗಲಿ, ನಿಮ್ಮ ಒಂದು ಏನು ಥಿಂಕಿಂಗ್ ಇದೆಯಲ್ಲ, ನಾನು ಎಲ್ಲಿಗೆ ಹೋಗ್ತಿದ್ದೀನಿ, ನನ್ನ ಒಂದು ದಾರಿ ಯಾವುದು, ನನ್ನ ಒಂದು ಡೆಸ್ಟಿನಿ ಏನು ಅಂತೇಳಿ ನೀವು ಚಿಂತೆ ಮಾಡ್ತಿದ್ದೀರಲ್ಲ, ಆ ಡೆಸ್ಟಿನಿನ ಖುದ್ದು ಸಾಯಿಬಾಬಾರವರೇ ನಿಮಗೆ ತೋರಿಸ್ಕೊಡ್ತಾರೆ. ಇದರಿಂದಾಗಿ ನಿಮಗೆ ಜೀವನದಲ್ಲಿ ಸಕ್ಸಸ್ ಕಡೆ ಹೋಗೋದಕ್ಕೆ ಸುಲಭ ಆಗುತ್ತೆ. ಆ ದಾರಿನ ನಾನೇ ತೋರಿಸ್ಕೊಡ್ತೀನಿ ಅಂತ ಬಾಬಾ ನಿಮಗೆ ಹೇಳ್ತಿದ್ದಾರೆ. ಅದು ಯಾವ ಥರ, ನಿಮ್ಮ ಇಂಟ್ಯೂಷನ್, ನಿಮ್ಮ ಒಳಗಿನ ಒಂದು ಸಣ್ಣ ಧ್ವನಿ ಕೂಗಿ ಹೇಳ್ತಿರುತ್ತೆ ನೋಡಿ ನಿಮಗೆ, ಈ ಕೆಲಸನ ಮಾಡಬೇಡ, ಇದನ್ನ ಮಾಡು, ಹೀಗೆ ಮಾಡು, ಸರಿ ಹೋಗುತ್ತೆ ಅಂತೇಳಿ. ಅದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳೋದಕ್ಕೆ ಹೋಗಬೇಡಿ, ಮೆಡಿಟೇಷನ್ ಮಾಡ್ರಿ, ಇದರಿಂದಾಗಿ ನಿಮಗೆ ನಿಮ್ಮ ದಾರಿ ಸ್ಪಷ್ಟವಾಗುತ್ತೆ ಅಂತ ಬಾಬಾ ಇಲ್ಲಿ ನಿಮ್ಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಐದನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ, ತಾಳ್ಮೆಯಿಂದ ಇರ್ರಿ ಅಂತ ಹೇಳ್ತಿದ್ದಾರೆ. ಹೌದು, ಸಮಯ ಬರಬೇಕಾಗಿದೆ. ನಾನು ನಿಮ್ಮ ಸಮಯವನ್ನು ತಯಾರಿ ಮಾಡ್ತಾ ಇದ್ದೀನಿ. ನೀವು ಬಯಸಿದ ಫಲವನ್ನು ಸ್ವಲ್ಪ ತಡವಾಗಿ ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ತಡವಾಗಿ ಕೊಡೋದಕ್ಕೂ ಒಂದು ಕಾರಣ ಇದೆ. ನೀವು ಕೇಳಿದ್ದಕ್ಕಿಂತ ಮಿಗಿಲಾದದ್ದನ್ನು ಕೊಡಬೇಕಾಗಿರೋದು ನನ್ನ ಕರ್ತವ್ಯ ಆಗಿದೆ. ಅದು ನಿಮ್ಮ ಒಂದು ಅರ್ಹತೆಯ ಫಲ. ನಾನು ನೀವು ಕೇಳೋದಕ್ಕಿಂತ ಮಿಗಿಲಾದದ್ದನ್ನು ಏನಕ್ಕೆ ಕೊಡಬೇಕನ್ನೋ ನಿಮ್ಮ ಒಂದು ಪುಣ್ಯದ ಫಲ ನಾನು ಕೊಡಲೇಬೇಕಾಗಿದೆ. ಅದ್ಭುತವಾಗಿಯೇ ಕೊಡಬೇಕಾಗಿರೋದ್ರಿಂದ ನಾನು ನಿಮಗೆ ಕಾಯಿಸ್ತಾ ಇದ್ದೀನಿ. ಯಾಕಂದರೆ ಆ ಕರ್ಮದೇವಿ ನನ್ನನ್ನು ತಡೀತಿದ್ದಾಳೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆದರೆ ಆ ಸಮಯ ತಾಳ್ಮೆಯ ನಿಮ್ಮ ಶಕ್ತಿಯನ್ನು ಬಲಪಡಿಸುತ್ತೆ. ಈ ಸಮಯದಲ್ಲಿ ತಾಳ್ಮೆಯು ನಿಮ್ಮ ಶಕ್ತಿ ಆಗಲಿದೆ ಅಂತಲೂ ಒಂದು ಅಡ್ವೈಸ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಮತ್ತಿನ್ನೊಂದು ಏನು ನಿಮಗೆ ಹೇಳ್ತಿದ್ದಾರೆ ಅಂದರೆ, ನೀವು ಸಂಪೂರ್ಣವಾಗಿ ನನ್ನ ಮೇಲೆ ನಂಬಿಕೆ ಇಟ್ಟರೆ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಏನು ನೀವು ಬಯಸ್ತಿದ್ದೀರಲ್ಲ ಅದು ಸಿಗುತ್ತೆ. ಅದು ಯಾವುದೇ ವಿಷಯವಾಗಿ ಆಗಿರಲಿ ಸ್ನೇಹಿತರೆ, ಸಂತೋಷ, ಆರೋಗ್ಯ, ನೆಮ್ಮದಿ, ಶಾಂತಿ, ಸುಖ, ಐಶ್ವರ್ಯ ಯಾವುದೇ ಆಗಿರಲಿ ಅದು ನಾನು ನಿಮಗೆ ಕೊಡ್ತೀನಿ. ನೀವು ನನ್ನ ಮೇಲೆ ನಂಬಿಕೆ ಇಟ್ಟರೆ ಈ ಬದಲಾವಣೆನ ನಾನು ನಿಮ್ಮ ಜೀವನದಲ್ಲಿ ತರ್ತೀನಿ. ನಂಬಿಕೆಯಿಂದ ನೀನು ಪ್ರಾರ್ಥನೆ ಮಾಡು, ನಂಬಿಕೆಯಿಂದ ನಿನ್ನ ಕೆಲಸನ ನೀನು ನಿರ್ವಹಣೆ ಮಾಡು, ಕಾರ್ಯನ ಕರೆಕ್ಟಾಗಿ ನಿರ್ವಹಿಸು, ಜವಾಬ್ದಾರಿ ತಗೋ ಕರೆಕ್ಟಾಗಿ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಅಡ್ವೈಸ್ ಏನು ಅಂತಂದ್ರೆ ಕರ್ಮ. ಹೌದು, ಈ ಪಾಠದಲ್ಲಿ ನಿಮಗೆ ಬಾಬಾರ ಏನು ಒಂದು ಬೋಧನೆ ಮಾಡ್ತಿದ್ದಾರೆ ಅಂತಂದ್ರೆ, ನೀವು ಇಂದು ಅನುಭವಿಸುತ್ತಿರುವ ನಿಮ್ಮ ಹಿಂದಿನ ಕರ್ಮಗಳ ಪ್ರತಿಫಲ ಇದು, ಆದ್ರೆ ಶಿಕ್ಷೆ ಅಲ್ಲ. ಇದು ನಿಮ್ಮ ಹೊಸ ಜ್ಞಾನಕ್ಕೆ ದಾರಿ ಮಾಡಿಕೊಡ್ತಿದೆ. ಹೊಸ ಒಂದು ಜೀವನನ ರೂಪಿಸ್ಕೊಳ್ಳೋದಕ್ಕೆ ನಿಮಗೆ ಇದು ನಿಮ್ಮ ಕರ್ಮ ದಾರಿ ಮಾಡ್ಕೊಡ್ತಿದೆ. ಆ ಪಾಠನ ನೀನು ತಿಳ್ಕೊಂಡು ನಿನ್ನ ಜೀವನನ ಅದ್ಭುತ ಮಾಡ್ಕೋ. ಶ್ರದ್ಧೆಯಿಂದ ನಿನ್ನ ಹೃದಯನ ಶುದ್ಧವಾಗಿಟ್ಕೋ. ಇದರಿಂದ ನಿನ್ನ ಕರ್ಮಗಳು ಪರಿವರ್ತನೆ ಆಗಿ ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ದಾರೆ. ಈಗ ನೀವು ಕರ್ಮದ ಮೇಲೆ ನಂಬಿಕೆ ಇಟ್ಕೊಂಡು ನಿಮ್ಮನ್ನು ನೀವು ಪರಿವರ್ತನೆ ಮಾಡ್ಕೊಳೋದಕ್ಕೆ ಸಿದ್ಧ ಆದರೆ ನನ್ನ ಮೇಲೆ ನಂಬಿಕೆ ಇಟ್ಕೊಳ್ಳೋದ್ರಿಂದ ನಿಮ್ಮ ಏಳಿಗೆ ಶತಸಿದ್ಧ ಅಂತ ನಿಮಗೆ ಹೇಳ್ತಿದ್ದಾರೆ. ಆದರೆ ಸ್ವಲ್ಪ ಕಾಯಬೇಕು, ತಾಳ್ಮೆಯಿಂದ ಕಾಯಿರಿ ಅಂತ ಹೇಳ್ತಿದ್ದಾರೆ ಬಾಬಾ ನಿಮಗೆ. ಯಾಕೆಂದರೆ ನಿಮ್ಮ ಕರ್ಮದ ಫಲ ಸುಧಾರಣೆಯ ಹಾದಿಯಲ್ಲಿರೋದ್ರಿಂದ ನೀವು ತಾಳ್ಮೆಯಿಂದ ಇದ್ದರೆ ನಿಮಗೆ ಒಂದು ನಿಮ್ಮ ಜೀವನದಲ್ಲಿ ಅದ್ಭುತ ಬರುತ್ತೆ ಅಂತ ಹೇಳ್ತಿದ್ದಾರೆ. ಅದು ಯಾರ ಮೂಲಕ? ಬಾಬಾರವರ ಮೂಲಕನೇ ಬರುತ್ತೆ. ಬಾಬಾರವರೇ ಖುದ್ದು ನಿಮ್ಮ ಕರ್ಮವನ್ನು ಶುದ್ಧಗೊಳಿಸುತ್ತಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾರವರ tarot ಸಂದೇಶ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.